Hi, welcome back my channel. ಇವತ್ತಿನ ದಿವಸ ಸ್ಪೆಷಲ್ ಹೇಳ್ಕೊಡೋದು ಮೊಹರಂ ಹಬ್ಬದ ಚೊಂಗೆ ಹೇಗೆ ಮಾಡೋದಂತ ಹೇಳ್ಕೊಡ್ತೇನೆ ಬನ್ನಿ. ನೋಡ್ರಿ, ಎರಡು ಕೊಬ್ಬರಿ ಬಟ್ಲ ತೊಗೊಂಡಿದ್ದೇನೆ. ಅದನ್ನು ನೀಟಾಗಿ ಏನು ಮಾಡ್ಕೋಬೇಕು, ತುರಿ ಮನೆಯಲ್ಲಿ ತುರ್ಕೊಂಡು ಮತ್ತು ಬಾದಾಮು ಮತ್ತು ಗೋಡಂಬಿಯನ್ನು ನಾನು ಮಿಕ್ಸಿಯಲ್ಲಿ ಹಾಕಿ ಪುಡಿ ಮಾಡ್ಕೊತಾ ಇದ್ದೀನಿ. ಆ ಮಿಕ್ಸಿ ಪುಡಿ ಮತ್ತು ಪುಟಾಣಿಯನ್ನು ಕೂಡ ಒಂದು ಬೌಲ್ ಪುಟಾಣಿಯನ್ನು ನಾನು ತೊಗೊಂಡಿದ್ದೀನಿ. ಅದನ್ನು ಕೂಡ ನಾನು ಏನು ಮಾಡ್ತಿದ್ದೀನಿ, ಮಿಕ್ಸಿ ಮಾಡಿ ಪೌಡ್ರ್ ಮಾಡ್ಕೊಂಡ ಇದ್ದೀನಿ. ಆ ಪೌಡ್ರನ್ನೆಲ್ಲನೂ ನಾನು ತುರಿದ ಕಾಯಿ ಮತ್ತು ಬೆಲ್ಲದೊಂದಿಗೆ ನೋಡಿ 4 ಏಲಕ್ಕಿ ಮತ್ತು ಲವಂಗವನ್ನು ಕೂಡ ನಾನು ಜಜ್ಕೊಂಡಿದ್ದೇನೆ. ಇದು ಕಸ್ಕಸಿಯನ್ನು ನಾನು ಏನು ಮಾಡಿದ್ದೇನೆ, 2 ಚಮಚ ಕಸ್ಕಸಿಯನ್ನು ತಗೊಂಡಿದ್ದೇನೆ. ಅದನ್ನು ಏನು ಮಾಡಬೇಕು, ನೀಟಾಗಿ ಗ್ಯಾಸ್ ಮೇಲಿಟ್ಟು ಹುರಿಬೇಕು. ಕೆಂಪಗೆ ಆಗುವವರೆಗೂ ಅದೇನು ಮಾಡಬೇಕು, ಹುರಿಬೇಕು. ಅದು ಹಾಕೋದ್ರಿಂದ ಕಂಪಾಗಿ ಕಾಣಿಸುತ್ತೆ. ನೋಡಿರಿ, ಇದು ಬೆಲ್ಲ ಮತ್ತು ಎಲ್ಲವನ್ನು ಪೌಡ್ರ್ ಹಾಕಿ ನಾನು ಅದನ್ನು ಚಿಕಳಿಯನ್ನು ರೆಡಿ ಮಾಡಿಕೊಂಡಿದ್ದೇನೆ. ಇದು ಗೋಧಿ ಹಿಟ್ಟು. ಗೋಧಿ ಹಿಟ್ಟನ್ನು ನಾನು ನೀಟಾಗಿ ಏನು ಮಾಡೀನಿ, ಎಣ್ಣೆ ಹಾಕಿ ಅದನ್ನು ಏನು ಮಾಡಬೇಕು, ನಾದ್ಕೋಬೇಕು. ಎಣ್ಣೆ ಹಾಕಿ ನಾದ್ಕೋದ್ರಿಂದ ಮೃದುವಾಗಿ ಕಾಣಿಸುತ್ತೆ. ಒಂದು ಸ್ವಲ್ಪ ನೀರನ್ನು ಹಾಕಿ ಚಪಾತಿ ಹದ ಥರನೇ ಏನು ಮಾಡಬೇಕು, ನಾದ್ಕೋಬೇಕು. ನಾದ್ಕೊಂಡ ನಂತರ ದೊಡ್ಡ ಉಳ್ಳಿ ತೊಗೊಂಡು ಅದನ್ನು ಏನು ಮಾಡಬೇಕು, ಚಪಾತಿ ಹಾಗೆ ಲಟ್ಟಿಸ್ಕೊಂಡು ಆಮೇಲೆ ಅದನ್ನು ಎಣ್ಣೆ ಹಚ್ಚಿ ಅಥವಾ ತುಪ್ಪವನ್ನು ಹಚ್ಚಿ ಏನು ಮಾಡಬೇಕು, ನೀಟಾಗಿ ರೌಂಡಾಗಿ ಏನು ಮಾಡಬೇಕು. ನೋಡಿರಿ, ಈಗ ಈ ಥರ ನಾನು ಏನು ಮಾಡೀನಿ, ಎಣ್ಣೆ ಹಚ್ತಾ ಇದ್ದೀನಿ. ನೋಡಿ, ನೀಟಾಗಿ ಎಲ್ಲ ಕಡೆ ಏನು ಮಾಡಬೇಕು, ಎಣ್ಣೆಯನ್ನು ಹಚ್ಚಬೇಕು. ಈ ಥರ ನೀಟಾಗಿ ಎಣ್ಣೆಯನ್ನು ಹಚ್ಚಿ ಸವರಿ ಏನು ಮಾಡಬೇಕು, ನಾವು ಅದನ್ನು ರೋಲಾಗಿ ಮಾಡ್ಕೊಳ್ತಾ ಹೋಗಬೇಕು. ಈ ಥರ ರೋಲ್ ಮಾಡ್ಕೋದ್ರಿಂದ ಅದು ಎಳೆ ಎಳೆಯಾಗಿ ಚೆನ್ನಾಗಿ ಕಾಣಿಸುತ್ತೆ ಚಂಗೆ. ನೋಡಿರಿ, ಇದನ್ನು ನೀಟಾಗಿ ಎಣ್ಣೆ ಹಚ್ಚಿ ನೀಟಾಗಿ ರೌಂಡ್ ಮಾಡ್ಕೋದಕ್ಕೆ ಎಣ್ಣೆ ಹಚ್ಚೋದ್ರಿಂದ ಅದು ಏನಾಗ್ತೈತಿ, ಎಳೆಯನ್ನು ತೋರಿಸ್ತೈತ್ರಿ, ಬಿಡ್ತಾ ಹೋಗ್ತೈತಿ. ಅದನ್ನು ರೌಂಡಪ್ ಮಾಡ್ಕೊಂಡೆ ಈಗ ನಾನು ಈ ರೀತಿ ಮಾಡ್ಕೋಬೇಕು. ಮಾಡ್ಕೊಂಡ ನಂತರ ಏನು ಮಾಡ್ಬೇಕು, ಅದನ್ನು ಒಂದು ಚಾಕುವಿನ ಸಹಾಯದಿಂದ ಅದನ್ನು ಏನು ಮಾಡಬೇಕು, ಸಣ್ಣ ಸಣ್ಣ ಪೀಸಾಗಿ ಕಟ್ ಮಾಡ್ಕೋಬೇಕು ಉಂಡಿಯನ್ನಾಗಿ. ನೋಡಿರಿ, ಈ ಥರ ನಮಗೆ ಎಷ್ಟು ದೊಡ್ಡದು ಬೇಕೋ ಅಷ್ಟನ್ನು ನಾ ಏನು ಮಾಡಬೇಕು, ನೀಟಾಗಿ ಕಟ್ ಮಾಡ್ಕೋಬೇಕು. ನೋಡಿರಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಅದೇನಾಗ್ತೈತಿ, ಈ ರೀತಿ ಮಾಡಿಕೊಳ್ಳೋದ್ರಿಂದ ಎಳಿ ಎಳೆಯಾಗಿ ಬಿಡ್ತದೆ. ಎಲ್ಲವನ್ನು ಅದೇ ರೀತಿಯಾಗಿ ಏನು ಮಾಡಬೇಕು, ರೌಂಡಪ್ ಮಾಡ್ಕೋಬೇಕು. ಹೌದ್ರಿ, ನೋಡಿರಿ, ಇದೇ ರೀತಿಯಾಗಿ ನಾನು ಏನು ಮಾಡೀನಿ, ಎಲ್ಲ ಕನಕವನ್ನು ಏನು ಮಾಡೀನಿ, ರೌಂಡಪ್ ಮಾಡ್ಕೊಂಡು ಎಲ್ಲವನ್ನು ಒತ್ತಿ ಇಟ್ಕೊಳ್ತಾ ಇದ್ದೀನಿ.
ಇದು ಎಳೆ ಎಳೆ ಬಿಡೋದ್ರಿಂದ ತಿನ್ನೋ ಹೊತ್ನ್ಯಾಗ ಏನಾಗ್ತೈತಿ, ಚೆನ್ನಾಗಿ ಟೇಸ್ಟಾಗಿ ಕಾಣಿಸುತ್ತೆ ರೀ. ನೋಡ್ರಿ, ಒಂದೊಂದನ್ನು ಏನು ಮಾಡಬೇಕು ನಾನು, ಇದು ಚೊಂಗೆ ಮಾಡುವ ಮನೆ. ಈ ಮನೆಯಲ್ಲಿ ಎಲ್ಲ ತುಪ್ಪವನ್ನು ಸವರಿ ಏನು ಮಾಡಬೇಕು, ಇಟ್ಕೋಬೇಕು, ಎಣ್ಣೆ ಅಥವಾ ತುಪ್ಪ. ಈಗ ನಾನು ಎಣ್ಣೆಯನ್ನು ಹಚ್ತಿದ್ದೀನಿ ನೀಟಾಗಿ. ಅದಕ್ಕೆಲ್ಲ ಚೊಂಗೆ ಮನೆಗೆ ಎಣ್ಣೆ ಹಚ್ಚಬೇಕು ತುಂಬ. ಹಚ್ಚಿ ಕ್ಯಾಸ ಏನು ಮಾಡಬೇಕು, ಆ ಒಂದು ಉಳ್ಳಿ ತೊಗೊಂಡು ಅದಕ್ಕೂ ಕೂಡ ಲಟ್ಟಣಿಗೆ ಕೂಡ ನಾವೇನು ಮಾಡಬೇಕು, ಲಟ್ಸು ಮನೆಗನ್ನು ಏನು ಮಾಡಬೇಕು, ಎಣ್ಣೆ ಹಚ್ಚಬೇಕು. ನೋಡಿರಿ, ಇದೇ ರೀತಿಯಾಗಿ ನೋಡಿರಿ ಯಾವ ರೀತಿ ಎಳೆ ಎಳೆ ಕಾಣಿಸ್ತಾ ಇದೆ. ಹೌದಾ ಫ್ರೆಂಡ್ಸ್? ನೋಡಿರಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಇದೇ ರೀತಿ ನಾವೇನು ಮಾಡಬೇಕು, ನೀಟಾಗಿ ಆ ಮನೆಯನ್ನು ಸರಸ್ಕೊಂತ ಸರಸ್ಕೊಂತ ಏನು ಮಾಡಬೇಕು, ಲಟ್ಟಿಸ್ತಾ ಹೋಗಬೇಕು. ನಿಮ್ಮ ಕಲ್ಲಿನ ಮೇಲೆ ಆ ಮನೆ ಜಾರ್ತಾ ಹೋದರೆ ಅದರ ಬುಡಕ ಒಂದು ಏನು ಮಾಡಬೇಕು, ಅರ್ಬಿಯನ್ನು ಇಟ್ಕೊಂಡು ಆ ಮನೆಯ ಮೇಲೆ ಮನೆಯನ್ನು ಅದರ ಮೇಲೆ ಇಟ್ಕೊಂಡು ನೀಟಾಗಿ ಲಟ್ಟಿಸ್ಕೊಂತ ಹೋಗ್ಬೇಕ್ರಿ. ಅದು ತಳಗಿರುವ ಡಿಸೈನ್ ಕೂಡ ಏನಾಗ್ತದ, ಅದಕ್ಕೆ ಅಂಟ್ತಾ ಹೋಗ್ತದ. ನೋಡ್ರಿ, ಈ ರೀತಿ ಏನು ಮಾಡಬೇಕು, ನೀಟಾಗಿ ಲಟ್ಟಿಸ್ಕೋಬೇಕು. ನೋಡ್ರಿ, ಅದು ತೆವೆ ಮೇಲೆ ಏನು ಮಾಡೀನಿ, ಎಣ್ಣೆ ಇಟ್ಟು ಏನು ಮಾಡೀನಿ, ಬೇಯಿಸ್ತಾ ಹೋಗ್ತೇನೆ. ನೋಡ್ರಿ, ಎಣ್ಣೆ ಹಚ್ಚಿದ್ದೇನೆ ನೀಟಾಗಿ ತೆವಿಗೆಲ್ಲ ಎಣ್ಣೆ ಹಚ್ಚಿ ಆಮೇಲೆ ಆ ಚೊಂಗೆ ಮನೆಯಿಂದ ನೋಡ್ರಿ ಅದನ್ನು ಲಟ್ಸಿದಂತಹ ತೆಗೆದು ಎಲ್ಲ ನೋಡ್ರಿ ಎಷ್ಟು ಚೆನ್ನಾಗಿ ಅದು ಡಿಸೈನ್ ಬಿಡ್ತಾ ಇದೆ. ನೋಡ್ರಿ, ಇನ್ನು ಅದನ್ನು ಬೇಯಲಿಕ್ಕೆ ಬಿಡ್ತಾ ಇದ್ದೀನಿ. ಅಲ್ಲಿ ಕೂಡ ನಾ ಏನು ಮಾಡೀನಿ, ಎಣ್ಣೆ ಹಚ್ಚುತ್ತಾ ಇದ್ದೀನಿ. ಹೌದಾ? ಈಗ ಸ್ವಲ್ಪ ಅದರ ಮೇಲೆ ಏನಾಗಬೇಕು, ತುಪ್ಪವನ್ನು ಹಾಕ್ತಾ ಹೋಗಬೇಕು. ತುಪ್ಪ ಹಾಕ್ತಾ ಹೋದಂತೆ ಅದು ಹೀರ್ಕೊಳ್ತಾ ಹೋಗ್ತದೆ. ನೋಡ್ರಿ, ಈ ರೀತಿ ನಾವು ಹೊಳ್ಳಿ ಸಾಕಿದ ತಕ್ಷಣ ತುಪ್ಪವನ್ನು ಹಚ್ಚಿದೆ. ಈ ರೀತಿ ನೀಟಾಗಿ ಅದಕ್ಕೆಲ್ಲದಕ್ಕೂ ತುಪ್ಪವನ್ನು ಹಚ್ಚಬೇಕು. ನೋಡ್ರಿ, ಅದರದ್ದು ಎಷ್ಟು ಚೆನ್ನಾಗಿ ಅದು ಡಿಸೈನನ್ನು ಮೂಡಿದೆ. ಒಂದು ಪಾತ್ರೆ ತೊಗೊಂಡು ಏನು ಮಾಡ್ಬೇಕ್ರಿ, ಅದರಲ್ಲಿರುವ ಅಂದ್ರೆ ದೊಡ್ಡ ಪಾತ್ರೆಯನ್ನು ತಗೊಂಡಿದ್ದಕ್ಕೆ ನಮ್ಗೆ ಅದು ಏನಾಗ್ತದೆ, ಒಂದ್ರ ಮೇಲೆ ಒಂದು ನಾನು ಹಾಕಿದಾಗ ಎಲ್ಲ ತುಪ್ಪವನ್ನು ಹಾಕಿ ಹಾಕಿ ಇಟ್ಟಾಗ ಎಲ್ಲ ಅದರದ ಅಂಶವನ್ನು ಏನು ಮಾಡ್ತೈತಿ, ಚೊಂಗೆ ಹೀರ್ಕೊಂಡು ಇನ್ನು ಟೇಸ್ಟಾಗಿ ಬರ್ತದೆ. ಅದಕ್ಕೆ ಏನು ಮಾಡ್ಬೇಕ್ರಿ, ತಳಗ ಎಣ್ಣೆ ತುಪ್ಪವನ್ನು ಹಚ್ಚಿ ಏನು ಮಾಡಬೇಕು, ಅದ್ರ ಮೇಲೆ ಮಾಡಿದಂತಹ ಪುಡಿ ಚೊಂಗೆ ಪುಡಿಯನ್ನು ನಾನು ಏನು ಮಾಡ್ತಿದ್ದೀನಿ, ಹಾಕ್ತಾ ಇದ್ದೀನಿ. ಹಾಕಿ ಅದು ನೀಟಾಗಿ ನೋಡ್ರಿ ಎಷ್ಟು ಚೆನ್ನಾಗಿ ಬೇದಿದೆ. ಹೌದಾ? ಅದನ್ನು ಏನು ಮಾಡೀನಿ, ಆ ಪಾತ್ರೆ ಒಳಗೆ ಏನು ಮಾಡೀನಿ, ಹಾಕ್ತೀನಿ. ಅದರ ಮೇಲೆ ಕೂಡ ಏನು ಮಾಡಬೇಕು, ತುಪ್ಪವನ್ನು ಹಾಕಬೇಕು. ತುಪ್ಪವನ್ನು ಹಾಕಿದ ನಂತರ ಏನು ಮಾಡಬೇಕು, ಆ ಚೊಂಗೆ ಪುಡಿಯನ್ನು ನಾ ಏನು ಮಾಡೀನಿ, ನೀಟಾಗಿ ಅದು ಹೀರ್ಕೊಳ್ಳೋ ಥರ ನಾ ಏನು ಮಾಡ್ತಾ ಇದ್ದೀನಿ ಅಂದ್ರೆ ಹಾಕ್ತಾ ಇದ್ದೀನಿ. ಅದರ ತುಂಬ ಏನು ಮಾಡ್ಬೇಕ್ರಿ, ಹಾಕ್ಬೇಕ್ರಿ ಎಲ್ಲವನ್ನ. ಇದಕ್ಕೆ ತುಪ್ಪವನ್ನು ಎಷ್ಟು ಯೂಸ್ ಮಾಡ್ತೀವೋ ಅಷ್ಟು ಚೆನ್ನಾಗಿ ಚೊಂಗೆ ಬರ್ತಾವ. ನೋಡ್ರಿ, ನೋಡ್ರಿ, ಏಲಕ್ಕಿ ಪುಡಿ, ಜಾಜಿಕಾಯಿ ಪುಡಿ, ಆಮೇಲೆ ಕಸಕಸಿ, ತುಪ್ಪ, ಬೆಲ್ಲ, ಕೊಬ್ಬರಿ, ಮತ್ತು ಬಾದಾಮು, ಏಲಕ್ಕಿ, ಲವಂಗ, ಖರ್ಜೂರ ಎಲ್ಲವನ್ನು ನಾನು ಏನು ಮಾಡೀನಿ, ಮಿಕ್ಸ್ ಮಾಡ್ಕೊಂಡಿದ್ದನ್ನು ಹಾಕಿ ಇಟ್ಟೆ. ಈಗ ನೆಕ್ಸ್ಟ್ ಒಂದು ನಿಮಗೆ ಗೊತ್ತಾಗಲಿಲ್ಲ ಅಂದರೂ ಇನ್ನೊಂದನ್ನು ನಾನು ಏನು ಮಾಡ್ತಾ ಇದ್ದೀನಿ, ಇಲ್ಲಿ ತೋರಿಸ್ತಾ ಇದ್ದೀನಿ. ಈ ರೀತಿಯಾಗಿ ಏನು ಮಾಡ್ಕೊಂಡಂದ್ರೆ ನೀಟಾಗಿ ನಾನು ಏನು ಮಾಡೀನಿ, ಚೊಂಗೆ ಮಣಿಯ ಮೇಲೆ ಎಣ್ಣೆಯನ್ನು ಹಚ್ಚಿ ಲಟ್ಟಿಸ್ತಾ ಹೋಗಿ ಮತ್ತು ಎಣ್ಣೆಯನ್ನು ಹಚ್ಚಿ ತವಿಗೆ ಏನು ಮಾಡೀನಿ, ಅಲ್ಲಿ ಬೇಯಿಸ್ತಾ ಇದ್ದೀನಿ. ಈ ರೀತಿ ನೋಡ್ರಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡ್ರಿ. ಹೊರಗೂ ಕೂಡ ಅದರ ಡಿಸೈನ್ ಏನಾಗ್ತಿದೆ ಕಾಣಿಸ್ತಾ ಇದೆ, ಹೌದಾ? ಅಲ್ಲಿ ನಾ ಏನು ಮಾಡೀನಿ, ಮತ್ತು ಬೇಯಿಸಲಿಕ್ಕೆ ತುಪ್ಪವನ್ನು ಹಚ್ಚಿದ್ದೇನೆ. ತುಪ್ಪವನ್ನು ಹಚ್ಚಿದ ನಂತರ ಅದು ಕೂಡ ನೋಡ್ರಿ ಎಷ್ಟು ಚೆನ್ನಾಗಿ ಡಿಸೈನ್ ಕಾಣ್ತಾ ಇದೆ. ಅದರ ಮೇಲೆ ತುಪ್ಪವನ್ನು ಸವರಿ ಏನು ಮಾಡ್ತಾ ಇದ್ದೀನಿ, ಹೊಳಸಿ ಹಾಕಿ ನೋಡ್ರಿ. ತುಪ್ಪವನ್ನು ಹಾಕಿ ನೀಟಾಗಿ ಏನು ಮಾಡ್ತಾ ಇದ್ದೀನಿ, ಒಂದು ಆ ಪಾತ್ರೆ ಒಳಗೆ ಅದು ರೆಡಿ ಆದ ನಂತರ ನೋಡ್ರಿ ಎಷ್ಟು ನೀಟಾಗಿ ಬೆಂದಿದೆ, ಹೌದಾ? ನೋಡ್ರಿ ಸುತ್ತಲ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡ್ರಿ, ಹೌದಾ? ಇದೇ ರೀತಿ ಅದೂ ಕೂಡ ನಾ ಏನು ಮಾಡಿದ್ನಿ, ಒಂದು ತಾವಲಿ ಒಳಗೆ ಹಾಕಿ ಏನು ಮಾಡೀನಿ, ಅದರ ಮೇಲೆ ತುಪ್ಪವನ್ನು ಹಾಕಿ ನೀಟಾಗಿ ಚೊಂಗೆ ಪುಡಿಯನ್ನು ನಾನು ಏನು ಮಾಡೀನಿ, ಹಾಕ್ತಾ ಇದ್ದೀನಿ. ಯಾವ ರೀತಿಯಾಗಿ ಚೊಂಗೆ ಪುಡಿಯನ್ನು ಮಾಡ್ಕೋಬೇಕಂತ ನಿಮಗೆ ಹೇಳಿದ್ನಲ್ಲ, ಅದೇ ರೀತಿಯಾಗಿ ನೋಡ್ರಿ. ಈ ರೀತಿ ಪುಡಿಯ ಇರೋದ್ರಿಂದ ಅದನ್ನೆಲ್ಲ ತುಂಬ ಹಾಕೋದ್ರಿಂದ ನಮಗೆ ಬಾಯಿ ತುಂಬ ತಿನ್ನುವ ಹೊತ್ನ್ಯಾಗ ಅದು ಬಂತಂದ್ರೆ ತುಂಬ ಟೇಸ್ಟಾಗಿ ಹತ್ತುತ್ತೆ, ಹೌದಾ? ಖರ್ಜೂರು, ಏಲಕ್ಕಿ ಎಲ್ಲವನ್ನು ಹಾಕಿದಾಗ ನೋಡ್ರಿ ಒನ್ ಬೈ ಒನ್ ಅದೇ ರೀತಿ ಮಾಡಿಟ್ಟಾಗ ಈ ರೀತಿ ಆಗುತ್ತೆ. ನೀವೇನಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಇಲ್ಲಿವರೆಗೂ ಟೈಮ್ ತೊಗೊಂಡು ನೋಡಿದ್ದಕ್ಕೆ ನಿಮ್ಗೆ ತುಂಬ ಧನ್ಯವಾದಗಳು.